ರಾಜ್ಯದಲ್ಲಿ ಮುಂಗಾರು ಮಳೆಯಾಗಿದ್ದು ಗ್ರಾಮ ಪ್ರದೇಶಗಳಲ್ಲಿ ಅಲ್ಲಲ್ಲೇ ನೀರು ನಿಂತು ಸೊಳ್ಳೆಗಳ ಕಾಟ ಹೆಚ್ಚಾಗಿರುವುದರಿಂದ ಡೆಂಗು, ಚಿಕನ್ ಗುನ್ಯಾ, ಮಲೇರಿಯಾಗಳಂತಹ ಮಾರಕ ಕಾಯಿಲೆಗಳು ಉಲ್ಬಣಗೊಳ್ಳುತ್ತಿವೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷ ಬಸವರೆಡ್ಡಿ ತಿಳಿಸಿದರು. ಇವರು ನಗರದ ಶುಕ್ರವಾರ ತಾಲೂಕು ಪಂಚಾಯಿತಿ ಎದುರು ಬಾರ್ಕೋಲ್ ಹಿಡಿದು ಎಡಿ ಸಂಪತ್ ಕುಮಾರ್ ಅವರಿಗೆ ಮನವಿ ಪತ್ರ ಕೊಟ್ಟು ಪ್ರತಿಭಟಿಸಿ ಮಾತನಾಡಿದ ಇವರು, ಹಲವಾರು ಗ್ರಾಮಗಳಲ್ಲಿ ಚರಂಡಿ ಅಕ್ಕಪಕ್ಕ ನೀರು ನಿಂತು ನೀರು ಕಲುಷಿತಗೊಂಡು ಸೊಳ್ಳೆಗಳು ಉಲ್ಬಣವಾಗುತ್ತಿದ್ದು, ಮಾರಣಾಂತಿಕ ಕಾಯಿಲೆಗಳಾದ ಡೆಂಗಿ, ಚಿಕನ್ ಗುನ್ಯಾ, ಮಲೇರಿಯಾಗಳಂತಹ ಮಾರಕ ಕಾಯಿಲೆಗಳು ಜನಸಾಮಾನ್ಯರಲ್ಲಿ ಬರುತ್ತಿದ್ದು ತಾಲೂಕು ಹಾಗೂ ಜಿಲ್ಲಾ ಆಸ್ಪತ್ರೆಗಳಲ್ಲಿ ದಾಖಲಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ತಾಲೂಕು ಪಂಚಾಯಿತಿ ಇಒ ಶಶಿಧರ್ ಅವರಿಗೆ ಎರಡು ಬಾರಿ ಮನವಿ ಕೊಟ್ಟರೂ ತಿರುಗಿ ನೋಡದ ಅಧಿಕಾರಿಗಳ ವಿರುದ್ಧ ಎಂದು ಪ್ರತಿಭಟಿಸುತ್ತೇವೆ. ಗ್ರಾಮ ಪಂಚಾಯಿತಿಯ ಪಿಡಿಒಗಳು ಕೇಂದ್ರ ಕಚೇರಿಯಲ್ಲಿ ವಾಸಿಸದೆ ಹಳ್ಳಿಗಳಿಗೆ ಭೇಟಿ ಕೊಡದೆ ಬರೀ ಉದ್ಯೋಗ ಖಾತ್ರಿ ನೆಪವೊಡ್ಡಿ ಗ್ರಾಮಕ್ಕೆ ಬಾರದೆ ಸುಳ್ಳು ಭರವಸೆಗಳನ್ನು ಕೊಟ್ಟು ಜನಸಾಮಾನ್ಯರುಗಳನ್ನು ಅಲುಗಾಡಿಸುತ್ತಿದ್ದಾರೆ. ಗ್ರಾಮದಲ್ಲಿ ಹಲವಾರು ಮನೆಗಳು ಬಿದ್ದಿರುವ ಹಳೆ ಮನೆಗಳಲ್ಲಿ ಗಿಡ ಗಂಟೆಗಳು ಬೆಳೆದು ನಿಂತು ನೀರು ಕಲುಷಿತವಾಗಿ ಸೊಳ್ಳೆಗಳು ಹೆಚ್ಚಾಗಿ ಜ್ವರ, ವಾಂತಿ ಬೇರಿಯಿಂದ ಜನಸಾಮಾನ್ಯರು ತತ್ತರಿಸುತ್ತಿದ್ದಾರೆ. ಈ ಕಾರಣದಿಂದ ತಕ್ಷಣವೇ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಚರಂಡಿ ಸ್ವಚ್ಛತೆ, ಗುಂಡಿಗಳ ಸ್ವಚ್ಛತೆ ಮಾಡುವಂತೆ ಕೈಯಲ್ಲಿ ಬಾರ್ಕೋಲ್ ಹಿಡಿದು ಅಧಿಕಾರಿಗಳತ್ತ ಪ್ರತಿಭಟಿಸಿದರು.
ರೈತ ಸಂಘಕ್ಕೆ ಏನೇ ಬರಲಿ, ನಿದ್ದೆಗೆಟ್ಟಿರುವ ತಾಲೂಕು ಪಂಚಾಯತ್ಗೆ, ನಿದ್ದೆಗೆಟ್ಟಿರುವ ಆಡಳಿತಕ್ಕೆ ಏನೇ ಬರಲಿ, ಏನೇ ಬರಲಿ, ಜನಗಳ ಸಾವಿನೊಂದಿಗೆ ಸರಸವಾಡುವ ತಾಲೂಕು ಪಂಚಾಯತ್ಗೆ, ಜನಗಳ ಸಾವಿನೊಂದಿಗೆ ಸರಸವಾಡುತ್ತಿರುವ ತಾಲೂಕು ಪಂಚಾಯತ್ಗೆ, ಡೆಂಗಿ ಜ್ವರ ಉಲ್ಬಣಿಸುತ್ತಿದ್ದರು ಹಳ್ಳಿಗಳಲ್ಲಿ ಸ್ವಚ್ಛ ಮಾಡದ ತಾಲೂಕು ಪಂಚಾಯತ್ಗೆ ಏನೇ ಬರಲಿ.
ಆಗಿದೆ ಇವತ್ತು ಶಿಕ್ಷಣ ಮತ್ತು ಆರೋಗ್ಯ ಎರಡು ರಾಷ್ಟ್ರೀಕರಣ ಆಗಬೇಕು. ಅವು ಶಿಕ್ಷಣ ಆರೋಗ್ಯ ಯಾವತ್ತೂ ಸರ್ಕಾರದ ಕೈನಲ್ಲೇ ಇರ್ಬೇಕು, ಅದು ಖಾಸಗಿಯವರ ಕೈಗೆ ಹೋಗಬಾರ್ದು. ಇವತ್ತು ಬಡವರು, ದೀನದಲಿತರು, ಪರಿಶಿಷ್ಟ ವರ್ಗ, ಪರಿಶಿಷ್ಟ ಜನಾಂಗ ಇವತ್ತು ಏನಾಗಿದೆ ಅಂದ್ರೆ ಆರೋಗ್ಯ ಮತ್ತು ಶಿಕ್ಷಣದಿಂದ ಬಹಳಷ್ಟು ವಂಚಿತರಾಗ್ತಿದ್ದಾರೆ. ಇವತ್ತು ಯಾರು ಇವತ್ತು ಡೆಂಗಿ ಜ್ವರ ಬರ್ತಿ ಬರೋದು ಯಾರಿಗೆ, ಚಿಕನ್ ಗುನ್ಯಾ ಬರೋದು ಯಾರಿಗೆ? ಬಡವರಿಗೆ, ಅಲ್ಪಸಂಖ್ಯಾತರಿಗೆ ಮತ್ತು ಏನು ಕೆಳವರ್ಗದ ಜನರಿಗೆ. ನಮ್ಮ ಮನೆಗೆ ಸೊಳ್ಳೆ ಬರೋದು, ನಮ್ಮ ಮನೆಗೆ ತಗಣೆ ಬರೋದು, ನಮ್ಮ ಮನೆಗೆ ನೊಣ ಬರೋದು, ನಮ್ಮ ಮನೆಗೆ ನಮಗೆ ಕೂರೆ ಬೀಳೋದು, ನಮಗೆ ಏನು ಬೀಳೋದು. ಬೇರೆ ಬೇರೆ ಈಗ ಏನು ಮೇಲ್ವರ್ಗದ ಜನಕ್ಕೆ ಈ ಕಾಯಿಲೆಗಳು ಯಾವ ಬರಲ್ಲ. ಇವತ್ತು ಒಬ್ಬನಿಗೆ ಡೆಂಗೆ ಬಂದತ್ತಂದ್ರೆ ಸುಮಾರು ಒಂದೂವರೆಯಿಂದ ಎರಡು ಲಕ್ಷ ರೂಪಾಯಿ ಖರ್ಚು ಮಾಡ್ಬೇಕಾಗತ್ತೆ. ಪ್ರೈವೇಟ್ ಆಸ್ಪತ್ರೆಗೆ ಹೋಗ್ಬೇಕು, ವೈಟ್ ಸಿಗಲ್ಲ. ಆದ್ರಿಂದ ದಯಮಾಡಿ ನೀವು ಮಾಧ್ಯಮದವರು ಸರ್ಕಾರ ಮತ್ತು ಸಮಾಜ ಎರಡನ್ನೂ ಎರಡನ್ನೂ ಕೂಡ ನೀವು ಎಚ್ಚರಿಸ್ತಕ್ಕಂಥ ಕೆಲಸ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಇದು ಬಹಳ ದೊಡ್ಡ ಇಶ್ಯೂ. ದಯಮಾಡಿ ನೀವು ಈ ಒಂದು ಆರೋಗ್ಯ ಮತ್ತು ಶಿಕ್ಷಣವನ್ನ ಖಾಸಗಿಯವರಿಂದ ಬಿಡಿಸಿ ಸರ್ಕಾರ ಕೊಡಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನೀವು ಮಾಡ್ತೀರಾ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ನಿದ್ದೆ ನೆಟ್ಟಿರುವ ತಾಲೂಕು ಪಂಚಾಯತ್ಗೆ, ನಿದ್ದೆ ನೆಟ್ಟ ನಿದ್ದೆಯಲ್ಲಿರುವ ತಾಲೂಕು ಪಂಚಾಯತ್ಗೆ, ಹಳ್ಳಿಗಳನ್ನು ಸ- ಸ- ಸ್ವಚ್ಛಗೊಳಿಸದೆ ಕಾಯಿಲೆಗೆ ತುತ್ತು ಮಾಡುತ್ತಿರುವ ತಾಲೂಕು ಪಂಚಾಯತ್ಗೆ, ಡೆಂಗಿ ಜ್ವರಕ್ಕೆ ಪೋಷಣೆ ಪೋ- ಮಾಡುತ್ತಿರುವ ತಾಲೂಕು ಪಂಚಾಯತ್ಗೆ. ಈಗ ಕಳೆದ ಜೂನ್ ಹದಿಮೂರನೇ ತಾರೀಕು ನಾವು ರಾಜ್ಯದಲ್ಲಿ ಆಗಲೇ ಪ್ರಾರಂಭ ಆಗಿದ್ದು ಡೆಂಗಿ ಜ್ವರ. ಆ ಡೆಂಗಿ ಜ್ವರ ಪ್ರಾರಂಭದಕ್ಕಿಂತ ಮುಂಚೆನೆ ನಾವು ಬಂದು ಜಿಲ್ಲಾಡಳಿತ ತಾಲೂಕು ಆಡಳಿತಕ್ಕೆ ಗ್ರಾಮ ಪಂಚಾಯತಿಗಳಲ್ಲಿ ಚರಂಡಿಗಳನ್ನ ಸ್ವಚ್ಛ ಮಾಡಬೇಕು, ಮನೆಗಳ ಸುತ್ತಮುತ್ತ ಇರ್ತಕ್ಕಂಥ ನಿಲ್ಲುವಂತ ಕೊಳಚೆ ನೀರನ್ನ ಏ, ಏ, ಸಾಲು ಸಾಲ ಏ ಸಾಕು. ಹುಲ್ಲುಗುಂಡಿಗಳ ಮೂಲಕ ಅದು ಭೂಮಿಯಲ್ಲಿ ಇಂಗಿಸುವಂತ ಕೆಲಸವನ್ನು ಮಾಡಬೇಕು, ಅಲ್ಲಿ ಸೊಳ್ಳೆ ಉತ್ಪತ್ತಿ ಆಗ್ತದೆ ಅಂತ ಹೇಳಿ ನಮಗ್ ಗೊತ್ತಿಲ್ಲ, ವೈದ್ಯಾಧಿಕಾರಿಗಳೇ ಹೇಳ್ತಾ ಇದ್ದಾರೆ, ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥ ಗುಂಡಿಗಳನ್ನ ಮುಚ್ಚಿರಿ, ಮುಚ್ಚಿ ಅಲ್ಲಿ ಸೊಳ್ಳೆ ಉತ್ಪತ್ತಿ ಆಗೋದನ್ನ ತಡೀರಿ ಅಂತ. ಅದರಿಂದ ಇಂಥ ಕಾರ್ಯಗಳನ್ನ ಇವತ್ತು ಯಾ ನಮ್ಮ ತಾಲೂಕು ಆಡಳಿತ ನಿರ್ಲಕ್ಷ್ಯ ಮಾಡಿರೋದ್ರಿಂದ ಇವತ್ತೇನೋ ನಮ್ಮ ತಾಲೂಕು ಆಡಳಿತ ನಿದ್ದೆ ಮಾಡ್ತಾ ಇದೆ, ಎಚ್ಚರ ಆಗಿಲ್ಲ. ನಾವು ಎಚ್ಚರ ಮಾಡ್ಬೇಕು. ನಾವು ಯಾರನ್ನ ಎಚ್ಚರ ಮಾಡ್ಬೇಕಂದ್ರೆ, ನಮ್ಮ ದನಕರನ್ನ ಎಚ್ಚರ ಮಾಡ್ಬೇಕಂದ್ರೆ ನಾವು ಬಾರ್ಕೋಲ್ ತಗೊಂಡು ಹೋದಾಗ್ಲೇನೆ ಅದು ಎಚ್ಚರ ಆಗದು. ಆ ಮುಖೇನ ಇವತ್ತು ತಾಲೂಕು ಆಡಳಿತಕ್ಕೆ ಒಂದು ಎಚ್ಚರಿಕೆಯ ಗಂಟೆಯನ್ನು ಕೊಡಬೇಕು ಬಾರ್ಕೋಲ್ ಚಳವಳಿಯ ಮೂಲಕ ಅಂತ ಹೇಳಿ ನಾವಿಲ್ಲಿ ಬಂದಿದ್ದೀವಿ. ನಮ್ಮ ಏನು ಹಿಂದೆ ಸಮಸ್ಯೆ ಇತ್ತು, ಆ ಸಮಸ್ಯೆಗೆ ಯಾವ ರೀತಿ ಇವರು ಪ್ರಗತಿ ಸಾಧಿಸಿದ್ದಾರೆ ಅನ್ನೋದ್ರ ಬಗ್ಗೆ ಮಾತಾಡ್ಬೇಕು ಅಂತ ಹೇಳಿ ನಾನು ತಮ್ಮೆಲ್ಲರ ಮೂಲಕ ಅವರ ಒತ್ತಾಯ ಮಾಡ್ತಾ ಇದ್ದೀನಿ.
ಹತ್ತು ದಿನದ ಹಿಂದೆ ಏನು ಸಂಘದಿಂದ ಮನವಿ ಸಲ್ಲಿಸಿದ್ರು, ಅದಕ್ಕೆ ನಾವು ಹದಿನೈದು ಆರು ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂದು ಆರು ಇಪ್ಪತ್ನಾಲ್ಕರವರೆಗೂ ಇಡೀ ತಾಲೂಕಿನಾದ್ಯಂತ ಸ್ವಚ್ಛತಾ ಅಭಿಯಾನವನ್ನು ಕೈಗೊಳ್ಳಲಿತ್ತು.
ಸ್ವಲ್ಪ ಜೋರ ಮಾತು.
ಸ್ವಚ್ಛತಾ ಅಭಿಯಾನದಲ್ಲಿ ಕುಡಿಯೋ ನೀರಿನ ಟ್ಯಾಂಕರ್ಗಳಿರ್ಬೋದು, ಟ್ಯಾಂಕ್ಗಳು, ಮಿನಿ ಟ್ಯಾಂಕ್ಗಳು, ಮತ್ತೆ ಜಾನುವಾರು ತೊಟ್ಟಿಗಳು, ಚರಂಡಿಗಳು ಅವನ್ನೆಲ್ಲವನ್ನು ಕೂಡ ಸ್ವಚ್ಛತೆ ಮಾಡಿಬಿಟ್ಟು ನಮ್ಗೆ ಅದನ್ನು ವರದಿ ಕೊಡಬೇಕು ಅಂತ ಹೇಳ್ಬಿಟ್ಟು ಅದನ್ನ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ನಮಗೆ ಸೂಚನೆ ನೀಡಿದ್ರು. ಅದೇ ಪ್ರಕಾರ ನಾವು ಆ ಕ್ರಮ ತಗೊಂಡ್ಬಿಟ್ಟು ಎಲ್ಲ ಪಂಚಾಯತಿಗಳಿಗೆ ಪತ್ರ ವ್ಯವಹಾರವನ್ನು ಮಾಡಿದ್ವಿ. ಕೆಲವು ಪಂಚಾಯತಿಗಳಲ್ಲಿ ಈಗಾಗಲೇ ಕೆಲಸ ಆಗಿರೋ ಮಾಹಿತಿನೂ ಕೂಡ ನಮಗೆ ಫೋಟೋಗಳ ಮೂಲಕ ನಮಗೆ ತಲುಪಿಸಿದ್ದಾರೆ. ಒಂದು ವಿಚಾರ. ಇನ್ನೊಂದು, ಈಗಾಗಲೇ ಗೋಪನಹಳ್ಳಿಯಲ್ಲಿ ಪ್ರಕರಣ ಆಗಿತ್ತು, ಅದನ್ನು ಕೂಡ ನಾವು ವರದಿ ಕೊಟ್ಟು ಎಲ್ಲೆಲ್ಲಿ ಡ್ಯಾಮೇಜಸ್ ಇತ್ತು ಅದೆಲ್ಲವನ್ನು ಕೂಡ ನಾವು ಸರಿ ಮಾಡಿ, ಅದಾದ್ಮೇಲೆ ವೈದ್ಯಾಧಿಕಾರಿಗಳಿಂದನೂ ಕೂಡ ಈ ತರ ರೋಗ ಲಕ್ಷಣಗಳು ಕಡಿಮೆ ಆಗಿದೆ ಅನ್ನೋಂಥ ಮಾಹಿತಿಯನ್ನು ಕೂಡ ನಾವು ತಗೊಂಡು ಅದರ ವರದಿಯನ್ನು ನಾವು ಈಗಾಗಲೇ ಸಲ್ಲಿಸಿದ್ದೀವಿ. ಇನ್ನೊಂದು ಮೂರನೇದೊಂದು, ಇದು ತಳಕು ಗ್ರಾಮ ಪಂಚಾಯತಿಯಲ್ಲಿ ಒಂದು ಆ, ಭ್ರಷ್ಟಾಚಾರ ಆಗಿದೆ ಅನ್ನೋಂಥದ್ದು ಒಂದು ಆರೋಪ ಏನಿತ್ತು, ಇದಕ್ಕೆ ಈಗಾಗಲೇ ಚಿತ್ರದುರ್ಗ ಜಿಲ್ಲಾ ಪಂಚಾಯತಿಯಿಂದನೇ ಸಮಿತಿ ಆಗಿದೆ. ಸಮಿತಿ ತನಿಖೆಗೂ ಕೂಡ ಈಗ ಶೀಘ್ರದಲ್ಲೇ ಮುಂದಿನ ವಾರದಲ್ಲಿ ಬರುವಂತದ್ದಾಗುತ್ತೆ. ಇನ್ನು ಉಳಿದಿರೋ ಹಳ್ಳಿಗಳಿಂದ ಏನು ಗ್ರಾಮ ಪಂಚಾಯತಿಗಳಿಗೆ ಬಾಕಿ ಇದೆ, ಸ್ವಚ್ಛತಾ ಕಾರ್ಯ ಬಾಕಿ ಇದೆ, ಅದನ್ನ ಶೀಘ್ರದಲ್ಲೇ ನಾವು ತಾಲೂಕ್ ಪಂಚಾಯತಿಯಿಂದ ಮಾಡಿಸ್ತೀವಿ.
ಆಮೇಲೆ ಇನ್ನೊಂದು ವಿಚಾರ ನಿಮ್ಗೆ ಹೇಳೋದು, ನಾನು ಸ್ವಚ್ಛತಾ ಕಾರ್ಯ ಮಾಡ್ತೀರಾ, ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಮಾಡ್ತೀರಾ. ಈಗ ಏನಾಗಿದೆ ಅಂದರೆ ಹಳ್ಳಿಗಳಲ್ಲಿ ಕೆಲವು ಹಳೆ ಮನೆಗಳು ಬಿದ್ದೋಗಿದ್ದಾವೆ. ಆ ಮಾಲೀಕರು ಏನು ಮಾಡಿದ್ದಾರೆ, ಬಿದ್ದಿರೋನ್ ಹಂಗೆ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಗಿಡ ಗಂಟೆ ಎಲ್ಲ ಬೆಳೆದು ಬಿಟ್ಟಿದ್ದಾವೆ. ನಾವು ಪಂಚಾಯತಿ, ನಮ್ಮ ರಾಮಜೋಗಳ್ಳಿ ಪಂಚಾಯತಿ ಸುಮಾರು ಸಾರಿ ನಾವು ಅಪ್ಲಿಕೇಶನ್ ಮಾಡಿದ್ವಿ. ಆ ಖಾಲಿ ಜಾಗನ ಮನೆ ಮಾಲೀಕರಿಗೆ ನೋಟಿಸ್ ಕೊಟ್ಟು ಸ್ವಚ್ಛವಾಗಿ ಇಟ್ಕೊಳಕ್ಕೆ ಹೇಳ್ರಿ, ಇಲ್ಲಾಂದ್ರೆ ಪಂಚಾಯತಿ ಹ್ಯಾಂಡ್ ಓವರ್ ಮಾಡ್ಕೊಂಡು ನೀವು ಸ್ವಚ್ಛ ಮಾಡ್ತೀರ. ಆ ಕಾರ್ಯಗಳು ಎಲ್ಲಿ ನಮ್ಮ ಚಳ್ಳಕೆರೆ ತಾಲೂಕಿನಲ್ಲಿ ಆಗ್ತಿಲ್ಲ. ಅದನ್ನು ಪರಿಣಾಮಕಾರಿಯಾಗಿ ಮಾಡ್ಬೇಕು ಹಳ್ಳಿಗೆ. ಯಾಕಪ್ಪ ಅಂದ್ರೆ ಇವತ್ತು ಏನಾಗುತ್ತೆ ಅಂದ್ರೆ, ಒಂದು ಮನೆ ಬಿದ್ದೋಯ್ತಂದ್ರೆ ಅವ್ನು ಬಿಡ್ತಾನೆ, ಇನ್ನೊಂದು ಕಡೆ ಎಲ್ಲೇ ಹೋಗ್ಬಿಡ್ತಾನೆ, ಬೆಂಗಳೂರು ಬೊಂಬಾಯಿ ಸೇರ್ಕೊಂಡಿರ್ತಾನೆ.
ಹೌದು,
ಆ ಮನೆ ಪಕ್ಕದಾಗೆ ಅವ್ನು ಸ್ವಚ್ಛನೂ ಮಾಡೋದಿಲ್ಲ, ಏನೂ ಮಾಡೋದಿಲ್ಲ. ಅದು ಗಿಡ ಗಂಟೆ ಹುಳ ಉಪ್ಪೆ ಹಾವು ಚೇಳು ಎಲ್ಲ ಬರ್ತವೆ.
ಎಲ್ಲ ಹುಳ ಹುಪ್ಪಟೆ ಸೇರ್ಕೊಂಡು ಅದು ಬೇರೆ ಎಲ್ಲ. ಹೌದು ಹೌದು
ಅದು ಮಳೆಗಾಲ ಆಗಿರೋದ್ರಿಂದ ಈ ಹುಲ್ಲು, ಕಾಂಗ್ರೆಸ್ ಗಿಡ ಅದು ಇದು ಬೆಳೆದು ಪರಿಸ್ಥಿತಿ ರಾತ್ರಿ ಓಡಾಡೋ ಅಂಥ ಪರಿಸ್ಥಿತಿನೇ ಇಲ್ಲ.
ಸರ್,
ಮಂಡ್ರಗಪ್ಪೆ ಬರ್ತವೆ, ಹಾವು ಚೇಳು ಬರ್ತವೆ, ಎಲ್ಲ ಬರ್ತವೆ. ಅದನ್ನು ನೀವು ಪರಿಣಾಮಕಾರಿಯಾಗಿ ನೀವು ಜಿಲ್ಲಾ ಪಂಚಾಯತಿಯಿಂದನೋ ಅಥವಾ ತಾಲೂಕ್ ಪಂಚಾಯತಿಯಿಂದನೋ ಎಲ್ಲ ಪಂಚಾಯತಿಗಳಿಗೂ ನೋಟಿಸ್ ಕೊಡೋದ್ರ ಮುಖಾಂತರ ಆ ಏನು ಬಿದ್ದಿರ್ತಕ್ಕಂಥ ಮಾಲೀಕರಿಗೆ ಆ ಮನೇನ ಜಾಗ ಸ್ವಚ್ಛವಾಗಿ ಇಟ್ಕೊಳೋದಕ್ಕೆ ನೋಟಿಸ್ ಮಾಡಿಸ್ಬೇಕು. ಅವ್ನಿಗೆ ಒಂದೇ ಎರಡು ಬಗ್ಲಿಲ್ಲ ಅಂದ್ರೆ ಆ ಜಾಗನ ನೀವು ಅಕ್ವಿಸೇಷನ್ ಮಾಡ್ಕೊಂಡು ಪಂಚಾಯತಿ ವತಿಯಿಂದಲೇ ಮಾಡ್ತಕ್ಕಂಥ ಕೆಲಸ ಆಗ್ಬೇಕು.
ಇಲ್ಲ ಇಲ್ಲ, ಅದು ಚೌಕಾಶಿ ಇದೆ ಮಾಡೋಣ.
ಆಮೇಲೆ ನಾನು ಇನ್ನೊಂದು ವಿಚಾರ ಹೇಳ್ತೀನಿ ನಮ್ಮ ರೈತ ಬಂಧುಗಳಿಗೆ, ಪಂಚಾಯತಿನೇ ಎಲ್ಲನೂ ಮಾಡೋಕ್ಕಾಗೋದಿಲ್ಲ. ಸಾರ್ವಜನಿಕ ಸ್ಥಳಗಳು ಕೆಲವೊಂದು ವಿಚಾರ ಅಲ್ಲಿ ಮಾಡ್ತಾರೆ ಅವರು. ನಮ್ಮ ಮನೆ ಅಕ್ಕಪಕ್ಕ ನಾವು ಸ್ವಲ್ಪ ಕ್ರಮ ತಗೋಬೇಕಾಗತ್ತೆ ಇದ್ರ ಬಗ್ಗೆ. ಯಾಕಪ್ಪ ಅಂದ್ರೆ ನಾವು ಕಾಯಿಲೆಗೆ ತುತ್ತಾಗೋರು ನಾವೇ, ನಮಗೂ ಅವೇರ್ನೆಸ್ ಇರ್ಬೇಕು ಅದ್ರ ಬಗ್ಗೆ.
ಅಣ್ಣ, ಪ್ರಾರಂಭ ಆಯ್ತು ಬಾರಣ್ಣ.
ನಾವು ನಮ್ಮ ಮನೆ ಅಕ್ಕಪಕ್ಕ ಎಲ್ಲ ಸ್ವಚ್ಛವಾಗಿ ಇಟ್ಕೊಂಡ್ರೆ ಊರು ಸ್ವಚ್ಛವಾಗಿರುತ್ತೆ.
ಹಾ ಹಾ ಹಾ
ಎಲ್ಲನೂ ನಾವು ಪಂಚಾಯತಿ ಮೇಲೆ ಅಥವಾ ಸರ್ಕಾರದ ಮೇಲೆ ಬಿದ್ದರೆ ಆಗಂತ ಕೆಲಸ ಇದು, ಕೆಲಸ ಅಲ್ಲ ಇದು.
ಹೌದಾ? ಹಾ, ಸರಿ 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 ಅಣ್ಣ, ಸರಿ.
ಆದ್ರಿಂದ ದಯಮಾಡಿ ನಾವು ಕೂಡ ನಮ್ಮ ಮನೆ ಅಕ್ಕಪಕ್ಕ ನಮ್ಮ ಚರಂಡಿ, ನಮ್ಮಲ್ಲಿ ನಿಂತ್ಕೊಂತಕ್ಕಂಥ ನೀರು ಅವನ್ನ ನಾವು ಸ್ವಚ್ಛ ಮಾಡ್ಕೋಬೇಕು.
ಆಯ್ತು ಆಯ್ತು.
ಉಳಿದಂಥ.
ಇನ್ನು ಈ ಪ್ರತಿಭಟನೆ ವೇಳೆ ರೈತ ಸಂಘದ ಮುಖಂಡರಾದ ಓಟಿ Thippeswamy, D Chandrashekar Nayak, Malleshappa, Mallasandra T Gangadhar, Prithviraj, A S Manjunath, Bedaradihalli Prashanth ಸೇರಿದಂತೆ ಅನೇಕ ಮುಖಂಡರು ಇದ್ದರು.